ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಮಮ್ಮಿ ಬಂದಿದ್ದಾರೆ. ಮಮ್ಮಿ ಏನು ಬರ್ತಾನೆ ಇರ್ತಾರೆ, ಅದರಲ್ಲೇನು ವಿಶೇಷತೆ ಅಂತ ಅನ್ಕೋಬೇಡಿ, ಏನೋ ಒಂದು ವಿಶೇಷತೆ ಇದೆ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಇದು ಅಂತೂ ತುಂಬ ಹಳೆ ವಿಡಿಯೋ. ನಾನು ಇದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ. ನಂದು ಬ್ಯಾಂಗಲ್ ಮಾಡಿಸ್ಕೊಂಡಿರೋ ವಿಡಿಯೋ ಇದು. ನಮ್ಮ ಮನೆ ಆಲ್ರೆಡಿ ಒಂದ್ಸಲ ಟೆಫ್ಟ್ ಆಗಿತ್ತಲ್ಲ, ತುಂಬ ಜನ ನನಗೆ ಬೇಡ ಮತ್ತೇನಕ್ಕೆ ಹಾಕಿದ್ಯಾ ಅಂತ, ಕೆಲವರೆಲ್ಲ ಅಷ್ಟು ಚೆನ್ನಾಗಿರೋ ವಿಡಿಯೋ ಮತ್ತೆ ಯಾಕೆ ಡಿಲೀಟ್ ಮಾಡಿದ್ಯಾ ಅಂತ ಇತ್ತೀಚೆಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಅದರಿಂದ ಏನಾಗಿದೆ, ಆ ಥರದ್ದು ಏನೂ ಇಲ್ಲ ವಿಡಿಯೋದಲ್ಲಿ ಅಂತ. ಏನೋ ನಾನು ಹಿಂಗೆ ಸ್ಕ್ರಾಲ್ ಮಾಡುವಾಗ ಅದು ನಂದು ಸ್ಟೋರೇಜಲ್ಲಿ ಇದೆ, ಅದು ವಿಡಿಯೋ ನಾನು ಡಿಲೀಟ್ ಮಾಡಿಲ್ಲ. ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಏನಾದರೂ ತಪ್ಪಿದೆಯಾ ನನಗೇನು ಗೊತ್ತಾಗ್ತಾ ಇಲ್ಲ. ಕೆಲವ್ರ ಅಭಿಪ್ರಾಯ ಆ ಥರ ಇತ್ತು. ಹಾಗಾಗಿ ನಿಮ್ಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಹಾಗಾಗಿ ಮಗಳಿಗೂ ಸೊಸೆಗೂ ಅವ್ರದ್ದು ಅಂದರೆ ಅವ್ರದ್ದು ಇನ್ಷಿಯಲ್ ಹಾಕಿಸ್ಕೊಂಡು ನಾವು ನಮಗೆ ಬಳೆ ಮಾಡಿಸ್ಕೊಡ್ತಾರಂತೆ. ಅದನ್ನು ಯಾವಾಗಲೂ ನಾವು ಕೈಯಲ್ಲೇ ಹಾಕ್ಕೊಂಡಿರ್ಬೇಕಂತೆ, ತೆಗಿಯಂಗೆ ಇಲ್ವಂತೆ. ನಾವೆಲ್ಲೆಲ್ಲ ಹೋಗ್ತೀವಲ್ಲ ಆಟ ಆಡೋಕ್ಕೆ, ಆಗಲೂ ತೆಗಿಯಂಗಿಲ್ವಂತೆ, ಬೀಳಂಗಿಲ್ವಂತೆ, ಹಂಗೆ ಮಾಡಿಸಿ ಹಾಕೊಬೇಕು ಅನ್ನೋದು ಇವ್ರದ್ದೊಂದು ಕಂಡೀಷನ್ನು. ಆದರೆ ನಾವಿಬ್ಬರು ಬೇರೆದೊಂದು ಡಿಸೈನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡೋಣ ನಮ್ಮ ಮಮ್ಮಿ ಒಪ್ಕೊಂತಾರ ಏನು ಅಂತ. ಅದ್ರ ಜೊತೆ ಮಮ್ಮಿದೊಂದು ಸ್ವಲ್ಪ ಶಾಪಿಂಗ್ ಇದೆ. ನನಗೆ ಕೆಲಸ ಕೆಲಸ ಅಂತ ಎಲ್ಲೂ ಹೋಗೋಕೆ ಆಗ್ತಾ ಇರಲಿಲ್ಲ. ಇವತ್ತು ಮಮ್ಮಿ ಬಂದಿರೋದ್ರಿಂದ ಕೆಲಸ ಎಲ್ಲ ಬಿಟ್ಟು ಹೊರಟಿದ್ದೀನಿ. ಹೊರಟಾಗಿದೆ ಎಲ್ಲರೂ. ಸಾಮಾನ್ಯ ನಮ್ದಿಬ್ರದ್ದು ಯಾವಾಗಲೂ ಟ್ವಿನ್ನಿಂಗೇ ಇರುತ್ತೆ ಡ್ರೆಸ್ಸು. ಅದು ಒಂದೇ ಕಡೆಗೆ ನಾವು ಮಾತಾಡ್ಕೊಂಡು ಎಲ್ಲಾದರೂ ಹೋದ್ವಿ ಅಂತಂದರೆ ಫುಲ್ಲು ಟ್ವಿನ್ನಿಂಗೇ ಇರುತ್ತೆ. ಜಾಕೆಟ್ ಒಂದು ಚೇಂಜ್ ಆಗಿದೆ.
ಇವಳು ತಗೊಂಡಿದ್ದಾಳೆ, ನನಗೆ ತಂದಿಲ್ಲ.
ಅಂದರೆ ಇವಳು ಪರಿಚಯಗಿಂತ ಮುಂಚೆನೇ ತಗೊಂಡಿದ್ದ ಜಾಕೆಟ್ ಇದು. ಇವಳು ಪರಿಚಯ ಆಗಿಂತ ಮುಂಚೆನೇ ಜಾಕೆಟ್ ಅಂತಂದರೆ
15 years back.
15 years back ತೊಗೊಂಡಿರೋ ಇದು. ಅಂದರೆ ಶಾರ್ಟ್ ಸ್ವೆಟ್ರ್ ಇದು. ಹೆಂಗೆ ಇಟ್ಕೊಂಡಿದ್ದೀನಿ ನೋಡಿ. ಇವಳು ತಗೊಂಡಿದ್ದನ್ನು ಒಂದು ವರ್ಷ ಹಾಕಿಲ್ಲ. ಈಗ ಬೆಂಗಳೂರಿಗೆ ಹೋದಾಗ ಇವಳಿಗೆ ಈ ಥರದೊಂದು ಬೇಕಂತೆ. ಎಲ್ಲಿ ಹುಡ್ಕೊಂಬರ್ಲಿ 15 ವರ್ಷ ಡಿಸೈನ ಹೇಳಿ ನೀವು. ನೋಡಿ, ಇವಳು ವೈಟ್ ಕ್ರಾಕ್ಸ್ ಹಾಕಿದ್ದಾಳೆ. ಅದನ್ನು ಹೇಳ್ಬೇಕಂತೆ, ಟ್ವಿನ್ನಿಂಗ್ ಇತ್ತು, ನಾಯಿ ಕಚ್ಕೊಂಡೋಯ್ತು ಅಂತ. ಆ ನಾಯಿಗೆ ನಮ್ಮೇಲೆ ಏನು ಹೊಟ್ಟೆವ್ರಿನ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋದಾಗ ನಂದನ್ನ ಒಂದೇ ಒಂದು ಕಚ್ಕೊಂಡು ಹೋಗ್ಬಿಡ್ತು. ನಾನು ಬೇರೆ ಕ್ರಾಕ್ಸ್ ತಗೊಂಡಿದ್ದೀನಿ. ಆದ್ರೇನು ಬಿಟ್ಟಿಲ್ಲ, ಆದ್ರೇನು ಬಿಟ್ಟಿಲ್ಲ. ಅವಳಿಗೂ ಅದೇ ಥರ ಕ್ರಾಕ್ಸ್ ತಗೊಳಂಗ್ ಮಾಡಿದ್ದೀನಿ, ತಗೊಂಡವಳೆ. ಸೊ ನೋಡಿ, ಇದು ನನ್ನ ಗಾಡಿ. ಗಾಡಿನೂ ಕೂಡ ಟ್ವಿನ್ನಿಂಗೇ. ಹ್ಞೂ, ಕುತ್ಕೊಳ್ಳಿ. ಹೆಲ್ಮೆಟು ಟ್ವಿನ್ನಿಂಗೇ, ವಾಚು ಟ್ವಿನ್ನಿಂಗೇ.
ನಾವೆಲ್ಲ ಸಾಮಾನ್ಯ ಎಲ್ಲ ಗೋಲ್ಡು SRS ಅಲ್ಲೇ ಪರ್ಚೇಸ್ ಮಾಡೋದು. ಇದು ನೋಡಿ, ನಾವು ಗೂಗಲಲ್ಲಿ ತೆಗೆದು ತೋರಿಸ್ತಾ ಇದ್ದೀವಿ ಅವ್ರಿಗೆ ಡಿಸೈನ್ನ. ಅಲ್ಲಿ ಒಂದು 5 ಬಳೆನ ಮಿಕ್ಸ್ ಮಾಡಿಬಿಟ್ಟು ಇದು ಈ ಥರ ನಾವು ಕೈಯಲ್ಲಿ ನಮ್ಮದು ಇದೆಲ್ಲ ಕೊಡ್ತೀವಿ, ಮೆಷರ್ಮೆಂಟ್ ಕೊಡ್ತೀವಿ, ಆ ಥರ ಮಾಡಿ ಅಂತಂದರೆ ನಮ್ಮದು ಬಂದು ಗ್ರಾಮ್ ಇದ್ದಿದ್ದು 15 ಗ್ರಾಮು, ಅಷ್ಟರಲ್ಲಿ ನಾವು ಮಾಡಿಸ್ಕೋಬೇಕು ಅಂತ. ಬಟ್ ನಾವು ಕೇಳ್ತಾ ಇರೋ ಡಿಸೈನು ಅವರು ಮಿನಿಮಮ್ಮು 25 ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಅಂದರೆ ಹೆಂಗೆ ಮಾಡೋದು ಅನ್ನೋ ತಲೆ ಕೆಡಿಸ್ಕೊಂಡು 2 ಅವರ್ಸು, ಎಷ್ಟೇಳಿ 2 ಗಂಟೆಗಳ ಕಾಲ ನಮ್ಮದು ಡಿಸೈನ್ದು ಚರ್ಚೆ ಆಗಿ ಅಂತೂ ಫೈನಲ್ ಆಯಿತು.
ಈಗ ಸರ್ ನಮಗೆ ಇದೇ ಡಿಸೈನ್ ಇರಲಿ, ಫುಲ್ ಪ್ಲೈನು. ಅಗ್ಲ ಮ್ಯಾಕ್ಸಿಮಮ್ ಎಷ್ಟು ಬರುತ್ತೆ ಅಷ್ಟು ಬರಲಿ. ಇಷ್ಟು ಬಂದ್ರೂ ಚೆನ್ನಾಗೇ ಕಾಣಿಸುತ್ತೆ ಸ್ವಲ್ಪ.
ಮಮ್ಮಿ ಮಾಂಗಲ್ಯ ಚೈನಿಗೊಂದು ಮಾಪ್ ಇಷ್ಟ ಅಂತ ಅದೊಂದು ತೊಗೊಂಡ್ರು. 40 ಇಯರ್ಸ್ ಹಿಂದೆ ನಮ್ಮ ತಾತ ನಮ್ಮ ಪಪ್ಪಂಗೆ ಮದುವೆಲಿ ಕಪಾಲಿ ಉಂಗುರ ಗಿಫ್ಟಾಗಿ ಕೊಟ್ಟಿದ್ದು. ಅದು ಸ್ವಲ್ಪ ಕೈಗೆ ಹಾಕೊಳ್ಳುವಾಗ ತೆಳು ಇತ್ತು, ಅದು ದಪ್ಪ ಮಾಡಿಸ್ಕೊಬನ್ನಿ ಅಂತ ಕೊಟ್ಟಿದ್ರು. ಅವರು KDM ಚಿನ್ನ ಅದು ತೆಗೆದು ಮಾಡೋಕ್ಕಾಗೋದೇ ಇಲ್ಲ ಅಂದರು. ಸೊ ಹಂಗಾಗಿ ಅದೇ ಇರಲಿ ಅಂತ ಅದೊಂದು ಓಕೆ ಆಯಿತು. ಲೇಟಾಗಿ ಹೋಗ್ಬಿಡ್ತು, 3 ಗಂಟೆ ಆಯಿತು. ನಮ್ಮ ತುಚಮ್ಮನ ಸ್ಕೂಲ್ ಬಿಟ್ಟಿತ್ತು, ಅವನನ್ನು ಕರ್ಕೊಂಡು ನಾವು ಹೋಟೆಲ್ಗೆ ಹೋದ್ವಿ. ಸಪ್ಪು ತಮ್ಮಂದು ಅವತ್ತು ಆ್ಯನಿವರ್ಸರಿ ಇತ್ತು, ಹಾಗಾಗಿ ಅವರೆಲ್ಲ ಟೆಂಪಲ್ ಹೋಗಿ ಅಲ್ಲಿ ಬಂದಿದ್ದರು. ನಾವು ಊಟ ಮಾಡಿಕೊಂಡು ನಾನು ಮಮ್ಮಿ ಜೊತೆ ಶಾಪಿಂಗ್ ಹೋಗ್ತೀನಿ ಅಂತ ಹೇಳಿದೆ, ಆಗಲಿಲ್ಲ. ಇಲ್ಲಿ ಬಟ್ಟೆ ಶಾಪ್ ಹತ್ರ ಕಸ್ಟಮರ್ ಬಂದು ಪಾಪ ವೆಯ್ಟ್ ಮಾಡ್ತಾಯಿದ್ರು, ಕಾಲ್ ಮಾಡ್ತಾಯಿದ್ರು. ಹಂಗಾಗಿ ನಾನು ಬೇಗ ಬಂದುಬಿಟ್ಟೆ. ಸಪ್ಪು ಅವರೆಲ್ಲ ಮತ್ತೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದರು. ಮಮ್ಮಿ ಅವ್ರ ಬೀಗ್ರಿಗೆ ಕೂತ್ಕೊಂಡು ಯಾವ ಥರ ಕೊಟ್ವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾನು ಹೇಳೋದು ಮರೆತೆ. ನಮಗೆ ಪಾಪ ಅವ್ರ ಅಂಗಡಿಯವ್ರಿಗೆ ಗೊತ್ತಾಗದೆ ಆಚಾರನ್ನೇ ಕರೆಸಿ ನಂದು ಕೈ ಸೈಜು ಮತ್ತು ಸಪ್ಪು ಕೈ ಸೈಜೆಲ್ಲ ನೋಡಿಬಿಟ್ಟು ನಾವು ಓವೆಲ್ ಶೇಪಲ್ಲೇ ಮಾಡೋಕ್ಕೆ ಹೇಳಿದ್ವಿ, ನಮ್ಮದು ತೆಗೆದು ಹಾಕೋ ಥರ. ಆಮೇಲೆ 3 ಡೇಸ್ ಟೈಮ್ ಕೊಟ್ಟರು. ಆಮೇಲೆ ಹೆಸ್ರಿಂದೊಂದು ಸ್ವಲ್ಪ ಅಲ್ಲಿ ಕಾಂಪ್ಲಿಕೇಟೆಡ್ ಆಯಿತು, ಪಪ್ಪ ಮಮ್ಮಿ ಎರಡನ್ನೂ ಹಾಕೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಒಂದು ಬಳೆಗೆ ಮಮ್ಮಿ ಒಂದು ಬಳೆಗೆ ಪಪ್ಪ ಅಂತ ಹಾಕಿ ಅಂತ ಹೇಳಿದ್ವಿ. ಒಂದು ವಾರ ಟೈಮ್ ಕೊಟ್ಟಿದ್ರು, ಒಂದು ವಾರಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಮ್ಮಿ ಕೊಡ್ಸೋಕ್ಕೆ ಅಂತ ಬಂದಿದ್ದಾರೆ. ನಾವು ಆಲ್ರೆಡಿ ನೋಡಾಗಿದೆ ಬಳೆನ, ತುಂಬ ಚೆನ್ನಾಗಿ ಬಂದಿದೆ. ನಾವು ಹೆಂಗೆ ಅಂದ್ಕೊಂಡಿದ್ವಿ ಹಂಗೆ ಬಂದಿದೆ. ಮತ್ತು ಶಾಪ್ ಅವರು ಕೂಡ ಹೇಳ್ತಾಯಿದ್ರು, 15 ಗ್ರಾಮಿಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಮೇಡಮ್, ಹೆಂಗೆ ಬರುತ್ತೋ ಅಂತ ಆತಂಕ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಕಸ್ಟಮರಿಗೆ ನಾವು ಹೇಳೋದಕ್ಕೂ ಅನುಕೂಲ ಆಯಿತು ನಮಗೆ. ಇದು ಮಿನಿಮಮ್ 25 ಕಮ್ಮಿ ಆಗೋದೇ ಇಲ್ಲ ಅಂತ ಆಚಾರ್ಯ ಹೇಳ್ತಾಯಿದ್ರು ಅಂತ ಹೇಳ್ತಿದ್ರು. ಬಟ್ ಆಚಾರ್ಯ ಬಂದು ಮೆಜರ್ಮೆಂಟ್ ಮಾಡಿ ನಾವು ತಲೆ ತಿಂದು ಹಾಕ್ಬಿಟ್ವಿ ಮಾತ್ರ. ಅವತ್ತಂತೂ ಕನ್ಫ್ಯೂಸ್ ಆಗೋಗ್ಬಿಟ್ರು ಅವರು. ಅದೇ ನಂದು ಬ್ಯಾಂಗಲಿಗೆ ಮಮ್ಮಿ ಅಂತ ಬಂದಿದೆ, ಸಪ್ಪು ಬ್ಯಾಂಗಲಿಗೆ ಪಪ್ಪ ಅಂತ ಹೋಗಿದೆ. ಮಮ್ಮಿ ಪಪ್ಪ ಶ್ರಮದ ದುಡ್ಡಲ್ಲಿ ನಮಗಿಬ್ರಿಗೂ ಮಾಡಿಸ್ಕೊಡ್ತಾ ಇದ್ದಾರೆ. ಪಪ್ಪ ಬಂದಿಲ್ಲ, ಮಮ್ಮಿ ಒಬ್ಬರೇ ಬಂದಿದ್ದಾರೆ. ಸೊ ಅವ್ರ ಕೈಯಲ್ಲೇ ಇಬ್ಬರು ಕೂಡ ಬ್ಯಾಂಗಲ್ನ ಹಾಕಿಸ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ತುಂಬ ಜನ ಕೇಳಿದ್ರು, ಮೇಡಮ್ ಇದು ಗೋಲ್ಡಾ, ತುಂಬ ಚೆನ್ನಾಗಿದೆ, ನನಗೂ ಡಿಸೈನ್ ಬೇಕು ಮಾಡಿಸ್ಕೊಳ್ಳುವಾಗ ಕೊಡಿ ಅಂತ. SRS ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೇಳಿದ್ರೆ ಸಾಕು, ಇವಾಗ ಅದು ಮಾಡಿಕೊಟ್ಬಿಡ್ತಾರೆ. ಏಕೆಂದರೆ ಒಂದು 2 ಅವರ್ಸ್ ಒಂದು ತಲೆ ತಿಂದು ಹಾಕ್ಬಿಟ್ಟಿದ್ದೀವಿ. ಇದ್ರು ಒಬ್ಬರು ಅಂತಲ್ಲ, ಒಂದು 3-4 ಜನ ತಲೆ ಕೆಡಿಸ್ಕೊಂಡು ಕೊನೆಗೆ ಆಚಾರನ ಕರೆಸಿದ್ದಾಗೋಯ್ತು. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.